ಎಲ್ಲ ನಾವು ಕೇಳ್ತಾ ಇದ್ದೇವೆ. ಈಗೇನು ನಮಗೆ ಆ ವಿಕ್ರಮ್ ಗೌಡ ಸತ್ತಾದ ಮೇಲೆ ನಾವು ಅವರ ಜೊತೆಯಲ್ಲಿರ್ತಕ್ಕಂಥವ್ರು ಬೇರೆ ಬೇರೆ ನಕ್ಸಲ್ಸ್ ಏನಿದ್ದಾರೆ ಅವರನ್ನು ನೀವು ಸರೆಂಡರ್ ಆಗಿ, ಇದು ಕಠಿಣವಾದಂಥ ದಾರಿ, ಇದು ಇದರಲ್ಲಿ ಹೋಗೋದು ಬೇಡ, ನೀವು, ನಾವು ನಿಮಗೆ ಪ್ಯಾಕೇಜ್ ಕೊಡ್ತೀವಿ, ನಿಮ್ಮ ಸಾಮಾನ್ಯ ಜೀವನಕ್ಕೆ ಎಲ್ಲ ರೀತಿಯಲ್ಲೂ ಸಹಕಾರ ಮಾಡ್ತೀವಿ ಅಂತೇಳಿ ಒಂದು ಕರೆಯನ್ನು ಕೊಟ್ಟಿದ್ದೇವೆ. ಅದನ್ನು ನಮ್ಮ ಅಧಿಕಾರಿಗಳು ಕೂಡ ಈಗ ಅವರೇನು ಕೂಂಬಿಂಗ್ ಮಾಡ್ತಾ ಇದ್ದಾರೆ, ಅವರು ಕೂಡ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸರೆಂಡರ್ ಆದರೆ ಭಾಳ ಒಳ್ಳೆಯದು.
ಸರ್, ಚಂದ್ರಶೇಖರ ಸ್ವಾಮೀಜಿಯವರ ನಾಥ ಸ್ವಾಮೀಜಿಯವರ ಮೇಲೆ ಏನು FIR ಆಗಿದೆ, ಅದರ ಬಗ್ಗೆ ಈಗ ಬಿಜೆಪಿಯವರು ಹೇಳ್ತಾರೆ ಅವರನ್ನು ಮುಟ್ಟಿದ್ರೆ ನಾವು ಬಿಡಲ್ಲ, ಸುಮ್ಮನೆ ಇರಲ್ಲ.
ಇಲ್ಲ ಅಲ್ಲ, ಕಾನೂನು ನನಗೂ ದೊಡ್ಡದಲ್ಲ, ಅವರಿಗೂ ದೊಡ್ಡದಲ್ಲ. ಕಾನೂನು ಎಲ್ಲರಿಗೂ ಒಂದೇ ಅಲ್ಲ. ಕಾನೂನು ಬೇರೆ ಬೇರೆ ಇದ್ದರೆ ಬೇರೆ ಬೇರೆ ಕಾನೂನನ್ನು ಉಪಯೋಗ ಮಾಡ್ಬೋದು. ಆದರೆ ಈ ದೇಶದಲ್ಲಿ ಇರ್ತಕ್ಕಂಥ ಕಾನೂನು ಎಲ್ಲರಿಗೂ ಒಂದೇ ಇದೆ. ಸ್ವಾಮೀಜಿಗೂ ಒಂದೇ ಕಾನೂನು, ನನಗೂ ಒಂದೇ ಕಾನೂನು ಮತ್ತು ಎಲ್ಲರಿಗೂ ಒಂದೇ ಕಾನೂನು. ಕಾನೂನಿನ ಚೌಕಟ್ಟಿನಲ್ಲಿ ಏನು ಕೆಲಸ ಮಾಡಬೇಕು ಇಲಾಖೆಯವರು ಅದನ್ನ ಮಾಡ್ತಾರೆ ಅಷ್ಟೇ.
ಆದರೆ ಪೊಲೀಸ್ ನೋಟಿಸ್ ಕೊಟ್ಟಿದ್ದಾರೆ, ಅವರನ್ನು ಅರೆಸ್ಟ್ ಮಾಡುವಂತ ಇದಿರುತ್ತೆ.
ಅದು ನೋಡೋಣ, ಪ್ರೊಸೀಜರ್ ಅವ್ರು ಪೊಲೀಸ್ನವ್ರು ಮಾಡ್ಕೊಳ್ತಾರೆ. ಇಲ್ಲ, ಅನಾಮಧೇಯ BJPಯವರೇ ಯಾಕೆ ಬರೆದಿರಬಾರ್ದು?
ಬರ್ದಿರುವಂಥದ್ದು
BJPಯವರೇ ಅನಾಮಧೇಯ ಪತ್ರಗಳನ್ನು ಬರೀತಾರೆ, ಅದು ನಮಗೆ ಲೆಕ್ಕ ಇಲ್ಲ. ಆದರೆ ನಮ್ಮಲ್ಲಿ ಯಾವುದು ಕೂಡ ಅಪಸ್ವರ ಇಲ್ಲ. ನಾವು ಸ್ವಾಭಿಮಾನಿ ಸಮಾವೇಶವನ್ನು ಮಾಡ್ತೀವಿ. ನಾನು ತುಮಕೂರಲ್ಲಿ ಮಾಡಬೇಕು ಅಂತ ಹೊರಟಿದ್ದೆ, 2 ಸಭೆಯನ್ನು ಮಾಡಿದ್ದೆ. ಆದರೆ ನಮಗೆ ಬೇರೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ನಮಗೆ ಸರ್ಕಾರದ ಕಾರ್ಯಕ್ರಮ 2ನೇ ತಾರೀಕು ಅತಿ ದೊಡ್ಡ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಈ ಸ್ವಾಭಿಮಾನಿ ಸಮಾವೇಶವನ್ನು ಬೇರೆ ಜಿಲ್ಲೆಯವರು ತಗೊಂಡಿದ್ದಾರೆ.
ಪಕ್ಷವನ್ನು ಮುಂದಿಟ್ಟು ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ
ಪಕ್ಷದಿಂದನೇ ಮಾಡ್ತಾ ಇದ್ದೀವಿ, ಪಕ್ಷದಿಂದಲೇ ಮಾಡ್ತಾ ಇದ್ದೀವಿ. ಬೇರೆ ಬೇರೆಯವರು ನಮ್ಮ ಜೊತೆಯಲ್ಲಿ ಸಹಕರಿಸ್ತಾರೆ.
ಸರ್, ಡ್ರಗ್ಸಿಗೆ ಸಂಬಂಧಪಟ್ಟು ಗುಂಡು ಹಾರಿಸ್ಲಿಕ್ಕೆ ಎಲ್ಲ ಕಡೆ ಅವಕಾಶ ಕೊಡ್ತಾರೆ, ಹೇಗೆ ಗುಂಡು ಹಾರಿಸುವ ಅಗತ್ಯ ಬಿದ್ದರೆ?
ಗುಂಡಿಗಿಲ್ಲ, ಗುಂಡು ಅದು ಅಂತಿಮ, ಅದು ಅವರು ನೋಡ್ತಾರೆ, ಅದು ಯಾವ ಇದರಲ್ಲಿ ಅವಶ್ಯಕತೆ ಬೀಳುತ್ತೇನೋ ಅದನ್ನ ಅವರು ನೋಡ್ತಾರೆ.
ಸರ್. ಈಗ KPCC ಅಧ್ಯಕ್ಷ ಸ್ಥಾನಕ್ಕೆ KPCC ಅಧ್ಯಕ್ಷರ ಸ್ಥಾನಕ್ಕೆ ಲಾಬಿ ನಡೀತಾ ಇದೆ ಅನ್ನೋದಿದೆ. ಯಾಕಂದ್ರೆ ಒಂದ್ ಕಡೆಯಿಂದ ಮುಖ್ಯಮಂತ್ರಿ ಅವರದ್ದು ಒಂದು ಸ್ಟೇಟ್ಮೆಂಟ್ ಬಂದಿದೆ, ಏನಂದ್ರೆ ಇದಾಗೋದಿಲ್ಲ, ನೆಕ್ಸ್ಟ್ ಎಕ್ಸ್ಟೆಂಡ್ ಆಗೋದಿಲ್ಲ ಅಂತ. ಆದ್ರೆ KPCC ಅಧ್ಯಕ್ಷರು.
ಅಲ್ಲಲ್ಲ, KPCC ಅಧ್ಯಕ್ಷರ ಹುದ್ದೆ ಆಗಲಿ, ಸಂಪುಟ ಪುನರಚನೆ ಆಗಲಿ, ಅದೆಲ್ಲ ಹೈಕಮಾಂಡ್ನವರು ತೀರ್ಮಾನ ಮಾಡ್ತಾರೆ, ನಾವ್ಯಾರು ಮಾಡೋದಿಲ್ಲ. Thank you.